ಭಾರೀ ಮಳೆಗೆ ಮುಳುಗಿದೆ ಬೆಂಗಳೂರು. ಇವತ್ತು ಸಿಎಂ ಸಿದ್ದರಾಮಯ್ಯ ಸಿಟಿ ರೌಂಡ್ಸ್ ಅನ್ನ ಮಾಡಲಿದ್ದಾರೆ. ಕಳೆದ 3 ದಿನಗಳಿಂದ ಬೆಂಗಳೂರಲ್ಲಿ ಮಳೆಯಾಗ್ತಾ ಇದೆ. ಇದರಿಂದಾಗಿ ಬೆಂಗಳೂರಲ್ಲಿ ಸಾಕಷ್ಟು ಸಂಕಷ್ಟ ಎದುರಾಗಿದೆ. ಮಳೆಗೆ ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತ ಆಗಿದೆ. ಮುಳುಗಿದ ಬಡಾವಣೆಗೆ ಸಿದ್ದರಾಮಯ್ಯ ಅವರು ಇವತ್ತು ಭೇಟಿ ಕೊಡ್ತಾರೆ. ಸಿದ್ದರಾಮಯ್ಯಗೆ ಬೆಂಗಳೂರಿನ ಸಚಿವರು ಸಹ ಸಾಥ್ ನೀಡಲಿದ್ದಾರೆ. ಬೆಳಗ್ಗೆ 11:30ಕ್ಕೆ ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ನಡೆಸಲಿದ್ದಾರೆ. HBR layout, Sai layout, Hennur ರಸ್ತೆ, Bellandur lake, HSR layout, Silk Board, Ideal Home ಸೇರಿ ಹಲವೆಡೆ ಪರಿಶೀಲನೆಯನ್ನ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ನಡೆಸಲಿದ್ದಾರೆ. ಬೆಂಗಳೂರಲ್ಲಿ ನಿರಂತರವಾಗಿ ಕಳೆದ 3 ದಿನಗಳಿಂದಲೂ ಸಹ ಮಳೆಯಾಗ್ತಾ ಇದೆ. ಇದರಿಂದಾಗಿ ಪ್ರತಿಷ್ಠಿತ ಏರಿಯಾಗಳು ಸಹ ಸಂಕಷ್ಟಕ್ಕೆ ಎದುರಾಗಿದ್ದಾವೆ. ರಸ್ತೆಗಳು ತುಂಬಿದೆ, ಮನೆ ಒಳಗೆ ನೀರು ನುಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ನಡೆಸಲಿದ್ದಾರೆ. ಮುಳುಗಿದ ಬಡಾವಣೆಗೆ ಸಿದ್ದರಾಮಯ್ಯ ಅವರು ಭೇಟಿ ನೀಡಲಿದ್ದಾರೆ. ಅಲ್ಲಿನ ಸ್ಥಿತಿಗತಿಗಳನ್ನ ಪರಿಶೀಲನೆ ನಡೆಸಲಿದ್ದಾರೆ. ಅಲ್ಲಿನ ಸಂತ್ರಸ್ತರ ಕಷ್ಟಗಳನ್ನ ಆಲಿಸಲಿದ್ದಾರೆ. ಅದಕ್ಕೆ ಸದ್ಯಕ್ಕೆ ಪರಿಹಾರವನ್ನ ಸೂಚಿಸುವಂತಹ ಕೆಲಸವನ್ನ ಸಹ ಇವತ್ತು ಸಿದ್ದರಾಮಯ್ಯ ಅವರು ಮಾಡಲಿದ್ದಾರೆ. Bellandur lake, HSR layout ಸೇರಿ ಸಾಕಷ್ಟು ಭಾಗಗಳಿಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಲಿದ್ದಾರೆ. ಬೆಂಗಳೂರಿನ ನಾನಾ ಭಾಗಗಳಿಂದ ಸಾಕಷ್ಟು ಸಮಸ್ಯೆ ಎದುರಿಸ್ತಾ ಇದ್ದೀವಿ ಅಂತ ಜನ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಗ್ರೌಂಡ್ಗಿಳಿದು ಸಿಟಿ ರೌಂಡ್ಸ್ ಅನ್ನ ಮಾಡಲಿದ್ದಾರೆ. ಎಲ್ಲೆಲ್ಲಿ ಹಾನಿ ಆಗಿದೆ ಅನ್ನುವಂಥ ಪರಿಶೀಲನೆ ನಡೆಸ್ತಾರೆ. 3 ದಿನಗಳಿಂದ ಬೆಂಗಳೂರಲ್ಲಿ ಮಳೆಯಾಗ್ತಾ ಇದೆ. ಇದರಿಂದಾಗಿ ಬೆಂಗಳೂರಲ್ಲಿ ಸಾಕಷ್ಟು ಸಂಕಷ್ಟ ಎದುರಾಗಿದೆ. ಮಳೆಗೆ ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತ ಆಗಿದೆ. ಮುಳುಗಿದ ಬಡಾವಣೆಗೆ ಸಿದ್ದರಾಮಯ್ಯ ಅವರು ಇವತ್ತು ಭೇಟಿ ಕೊಡ್ತಾರೆ. ಸಿದ್ದರಾಮಯ್ಯಗೆ ಬೆಂಗಳೂರಿನ ಸಚಿವರು ಸಹ ಸಾಥ್ ನೀಡಲಿದ್ದಾರೆ. ಬೆಳಗ್ಗೆ 11:30ಕ್ಕೆ ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ನಡೆಸಲಿದ್ದಾರೆ. HBR layout, Sai layout, Hennur ರಸ್ತೆ, Bellandur lake, HSR layout, Silk Board, Ideal Home ಸೇರಿ ಹಲವೆಡೆ ಪರಿಶೀಲನೆಯನ್ನ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ನಡೆಸಲಿದ್ದಾರೆ. ಬೆಂಗಳೂರಲ್ಲಿ ನಿರಂತರವಾಗಿ ಕಳೆದ 3 ದಿನಗಳಿಂದಲೂ ಸಹ ಮಳೆಯಾಗ್ತಾ ಇದೆ. ಇದರಿಂದಾಗಿ ಪ್ರತಿಷ್ಠಿತ ಏರಿಯಾಗಳು ಸಹ ಸಂಕಷ್ಟಕ್ಕೆ ಎದುರಾಗಿದ್ದಾವೆ. ರಸ್ತೆಗಳು ತುಂಬಿದೆ, ಮನೆ ಒಳಗೆ ನೀರು ನುಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ನಡೆಸಲಿದ್ದಾರೆ.
ಮುಳುಗಿದ ಬಡಾವಣೆಗೆ ಸಿದ್ದರಾಮಯ್ಯ ಅವರು ಭೇಟಿ ನೀಡಲಿದ್ದಾರೆ. ಅಲ್ಲಿನ ಸ್ಥಿತಿಗತಿಗಳನ್ನ ಪರಿಶೀಲನೆ ನಡೆಸಲಿದ್ದಾರೆ. ಅಲ್ಲಿನ ಸಂತ್ರಸ್ತರ ಕಷ್ಟಗಳನ್ನ ಆಲಿಸಲಿದ್ದಾರೆ. ಅದಕ್ಕೆ ಸದ್ಯಕ್ಕೆ ಪರಿಹಾರವನ್ನ ಸೂಚಿಸುವಂತಹ ಕೆಲಸವನ್ನ ಸಹ ಇವತ್ತು ಸಿದ್ದರಾಮಯ್ಯ ಅವರು ಮಾಡಲಿದ್ದಾರೆ. ಬೆಳ್ಳಂದೂರು ಲೇಕ್, HSR layout ಸೇರಿ ಸಾಕಷ್ಟು ಭಾಗಗಳಿಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಲಿದ್ದಾರೆ. ಬೆಂಗಳೂರಿನ ನಾನಾ ಭಾಗಗಳಿಂದ ಸಾಕಷ್ಟು ಸಮಸ್ಯೆ ಎದುರಿಸ್ತಾ ಇದ್ದೀವಿ ಅಂತ ಜನ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಗ್ರೌಂಡ್ಗಿಳಿದು ಸಿಟಿ ರೌಂಡ್ಸ್ ಅನ್ನ ಮಾಡಲಿದ್ದಾರೆ. ಎಲ್ಲೆಲ್ಲಿ ಹಾನಿ ಆಗಿದೆ ಅನ್ನುವಂಥ ಪರಿಶೀಲನೆ ನಡೆಸ್ತಾರೆ.
ಇದು Asianet news network ಪ್ರಸ್ತುತಿ.